ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಹುಂಡೈ ಸ್ಯಾಂಟ್ರೋ ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು ಎರಡು ಸಾವಿರದ ನಾಲ್ಕರ ಮಾಡಲು, ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಅಂತ ಗಾಡಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಾದರೂ ಒಂದು ಸ್ಯಾಂಟ್ರೋ ಕಾರ್ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಜಿಂಕ್ ಅದು
ಸ್ಯಾಂಟ್ರೋ.
ಜಿಂಕಾ?
ಹಾಂ, ಜಿಂಕ್ ಇರ್ಬೋದು, ಅದು ಏನು ನೋಡಿಲ್ಲ ನಾನು.
ಹಾಂ, ಯಾ ಯಾವ್ದು ಮಾಡಲು?
ಮಾಡಲು ಟೂ ತೌಸಂಡ್ ಫೋರ್ ಅದು.
ಹ್ಞೂ.
ಐದನೇ ಓನರು ಆರನೇ ಓನರ್ ಆಗಿದೆ. ನನ್ನ ಹೆಸರಲ್ಲಿ ಇದೆ ಅದು, ಮೊನ್ನೆನೇ ಚೇಂಜ್ ಮಾಡಿದ್ದು.
ಹಾಂ, ಓಕೆ.
ಓಫರ್ ಇದೆ, ಟಿ ವಿ ಇದೆ, ಮತ್ತು ನಾಲ್ಕು ಟೈರು ಹೊಸದು, fresh F C, insurance next month ಐದುವರೆಗಿದೆ,
ಹ್ಞೂ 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 ಹ್ಞೂ
ಹೊಗೆ ಸರ್ಟಿಫಿಕೇಟು ಇದೆ.
ಹ್ಞೂ
ಖಾಮೋಶ್ ಇದೆ.
ಎಷ್ಟು ಹೊಡಿ ಸರ್ ಗಾಡಿದು?
ಗಾಡಿ ಒಂದು ಚಿಲ್ಲರೆ ಓಡಿದೆ ಸರ್.
ಒಂದು ಲಕ್ಷ ಚಿಲ್ಲರೆ ಹೊಡಿದ್ಯಾ?
ಹಾಂ,
ಓಕೆ. ಇದರಲ್ಲಿ ಪವರ್ ವಿಂಡೋ ಏನಾರು ಬರ್ತಾವಾ, ಎ ಸಿ ಏನಾದರೂ ಬರುತ್ತಾ?
ಎರಡು ಪವರ್ ವಿಂಡೋ ಇದೆ, ಎರಡು
ಹಾಂ
ಸ್ಟೆಪ್ನಿ ಇದೆ, ಜಾಕ್ ಇಲ್ಲ,
ಹಾಂ ಹಾಂ
ಎಲ್ಲ ಚೆನ್ನಾಗಿದೆ. ಇನ್ನೂ ಶೋರೂಮ್ ಟೆಸ್ಟಲ್ಲಿ ಇದೆ ಸರ್ ಅದು. ಮಾಡಲ್ ಕಡಿಮೆ ಇದ್ರೇನು ಓನ್ ಯೂಸ್ ಇರೋರು ಓಡಿಸ್ರೆ ಬಿಡೋದಿಲ್ಲ, ಹಂಗಿದೆ.
ಹ್ಞೂ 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 ಅಂದರೆ ಓನರ್ ಒಂದು ಜಾಸ್ತಿ ಆಗಿದ್ದಾರೆ.
ಓನರ್ ಜಾಸ್ತಿ ಆಗಿದೆ ಅಷ್ಟೆ,
ಹ್ಞೂ. ಈಗ ತಗೊಂಡವ್ರಿಗೆ ಹೆಂಗಾರೆ ಏನು ಖರ್ಚಿಲ್ಲ ಸರ್ ಅದ್ರದ್ದು?
ಏನು ಖರ್ಚಿಲ್ಲ, ಬರೀ ಪೆಟ್ರೋಲ್ ಹಾಕ್ಕೋಬೇಕು. ನಂದು ಮೊನ್ನೆನೇ ನೆನ್ನೆನೇ ಬೆಂಗಳೂರಿಗೆ ಹೋಗಿ ಬಂದಿದ್ದು,
ಹ್ಞೂ, ಅದರಲ್ಲೇ ಹೋಗಿ ಬಂದ್ರಾ?
ಅದರಲ್ಲೇ ಹೋಗೋದು. ನಾನು ಬೇರೆ ಗಾಡಿ ತಗೊಳ್ಳೋಣ ಅಂತ, ಇದು ಎರಡು ಕೊಟ್ಬಿಟ್ಟು ಯಾವ್ದಾನ ಬೇರೆ ತಗೊಳ್ಳೋಣ ಅಂತ.
ಹ್ಞೂ, ಸರಿ ಸರಿ. ಇದು ಗ- ಗಾಡಿ ಇರೋದು ಅಲ್ಲೇ ಸೇಮಾ ಬೇತಮಂಗಲ?
ಹಾಂ, ಬೇತಮಂಗಲ.
ಓಕೆ. ಏನು ಹೇಳ್ತಾರೆ ಗಾಡಿಗೆ ರೇಟು?
ಅದು ಒಂದು ನಲ್ವತ್ತು ಸಾವಿರದ್ದು ಜಾಸ್ತಿ ಬೀಳ್ತು ಸ್ವಲ್ಪ.
ಒಂದು ನಲವತ್ತು.
ನಾನು ಒಂದು ಹದಿನೈದಕ್ಕೆ ತಗೊಂಡಿದ್ದದು,
ಹ್ಞೂ
ತಗೊಂಡು ಅದು ಒಂದು ಹನ್ನೆರಡು ಸಾವಿರ ಖರ್ಚಾಯ್ತು ಅದಕ್ಕೆ ಎಫ್ ಸಿಗೆ.
ಹ್ಞೂ
ಅದೆಲ್ಲ ಸ್ವಲ್ಪ ಚಿಲ್ಲರೆ ಬರಲೆ ಎಲ್ಲ ಇತ್ತಿತ್ತು, ಮಾಡಿದ್ದೀನಿ.
ಹ್ಞೂ
ಏನು ಹಾಕಂಗಿಲ್ಲ, ಬರೀ ಪೆಟ್ರೋಲ್ ಹಾಕಬೇಕು, ಓಡಿಸ್ಕೋಬೇಕು ಅಷ್ಟೇ.
ಓಕೆ. ಈಗ ಅಂದರೆ ನೀವು ಹ್ಞೂ
ಹ್ಞೂ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ, ಹ್ಞೂ, ಮತ್ತು ಮ್ಯಾಗ್ ವೀಲು, ಊಫರು, ಟಿ ವಿ.
ಒಂದು ಹಾಂ. ಓಕೆ. ಹ್ಞೂ.
ಇಪ್ಪತ್ತು ಸಾವಿರದ್ದು ಎಕ್ಸ್ಟ್ರಾ ಇದು ಇದೆ ಸರ್ ಅದರಲ್ಲಿ.
ಹ್ಞೂ. ಓಕೆ.
ಎಕ್ಸ್ಟ್ರಾ ಕ ಇದು ಇದೆ.
ಅಂದರೆ ಈಗ ಈ ಗಾಡಿ ರೇಟು ಒಂದು ನಲ್ವತ್ತು ಹೇಳ್ತಿದ್ದೀರಾ?
ಫಿಟ್ಟಿಂಗು. ಹಾಂ, ಒಂದು ನಲ್ವತ್ತು, ಒಂದು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಕೊಡೋಣ.
ಹ್ಞೂ. ಹ್ಞೂ, ಸರಿ ಸರ್, ಇದು ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಹಾಂ, ಇದೇ ಹಾಕಿ.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ನೋಡಿ, ಆ, ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಸಂಪರ್ಕಿಸಿ ಅಂತ. ಅಕಸ್ಮಾತ್ ಅದೇನಾದರೂ ಗಾಡಿ ಸೇಲ್ ಆಗಿದ್ದರೆ ಅಲ್ಲಿ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆಗಿರುತ್ತೆ ಅಂತ ತಿಳ್ಕೊಳ್ಳಿ. ಇಲ್ಲ ಅಂದರೆ ಕಾಂಟ್ಯಾಕ್ಟ್ ನಂಬರು ಹಾಕಿರ್ತೀವಿ. ನೀವು ಗಾಡಿ ಸೇಲಾಗಿದ್ದರೆ ಇನ್ನೂ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಓಕೆನಾ? ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು, ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಗಾಡಿ ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವ್ರು ಹೇಳಿರೋ ರೇಟು ಸ್ವಲ್ಪ ಕಡಿಮೆ ಆಗ್ಬೋದು ವೀಕ್ಷಕರೇ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ, ಅವ್ರು ಹೇಳಿದ ರೇಟ್ಗೆ ಯಾರೂ ತೊಗೊಳ್ಳಲ್ಲ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕಂದ್ರೆ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಾದರೂ ಸ್ಯಾಂಟ್ರೋ ಹುಡುಕ್ತಿದ್ರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ. Thank you.